ನಮಸ್ಕಾರ ಎಲ್ರಿಗೂ, welcome back. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಅಷ್ಟೇ ಎಲ್ಲರೂ ಚೆನ್ನಾಗಿದ್ದೀವಿ. ಈ ವ್ಲಾಗ್ ನಾನಿವತ್ತು ಭಟ್ಕಳದಿಂದ ಸ್ಟಾರ್ಟ್ ಮಾಡ್ತೀನಿ. ಇದು ಬಂದು ಭಟ್ಕಳ ರೈಲ್ವೆ ಸ್ಟೇಷನ್. ಬೆಳಗ್ಗೆ ಬೆಳಗ್ಗೆನೆ ಬಂದು ಪಪ್ಪಂಗೆ ಕಾಯ್ತಿದ್ದೆ. ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ನಾನೇ ಫಸ್ಟ್ ಬಂದು ಪಪ್ಪ ಲೇಟಾಗಿ ಬಂದಿದ್ದು. ಇಲ್ಲಾಂದರೆ ಯಾವಾಗಲೂ ಅವರೇ ಮೊದಲು ಬಂದು ಕಾಯ್ತಿದ್ರು. ಅವ್ರಿಗೇನೋ ಇವತ್ತು ಪಾಪ ಎಚ್ಚರನೇ ಆಗಿಲ್ಲ, ನಾನೇ ಫೋನ್ ಮಾಡಿ ಎಬ್ಸಿದ್ದಾಯಿತು. ಆಮೇಲೆ ಬಂದರು, ಟ್ರೈನ್ ಬಂದು ಒಂದು ಐದು ನಿಮಿಷಕ್ಕೆ. ಇವಾಗ ಮನೆ ಕಡೆ ಪ್ರಯಾಣ ಬೆಳೆಸಿದ್ದೀವಿ. ತುಂಬ ಎಕ್ಸೈಟ್ ಆಗಿದ್ದೆ ನಾನು. ಅಂದರೆ ನನ್ನ ಮಕ್ಕಳನ್ನ ನೋಡದೆ ಫಿಫ್ಟೀನ್ ಡೇಸ್ ಆಗಿತ್ತು. ಸೊ ನಾನು ಅರ್ಧ ಬಂದಿದ್ದೆ ಅದಕ್ಕೋಸ್ಕರ. ಮತ್ತು ಕೃಷ್ಣಾಷ್ಟಮಿ ಕೂಡ ಇತ್ತಲ್ವ, ಸೊ ಹಾಗೆ ರಜೆ ಇತ್ತು ಎರಡು ದಿನ. ಹಾಗೆ ಮಕ್ಕಳನ್ನು ನೋಡಿದಾಗತ್ತೆ ಅಂತ ರೀಚ್ ಆದ್ವಿ. ಎಲ್ಲೇ ಹೋಗಲಿ ಏನೇ ಮಾಡಲಿ, ಬಟ್ ನಮ್ಮೂರು ನಮ್ಮೂರೇ, ಅಲ್ಲಿ ಸಿಗೋ ಖುಷಿ ಬೇರೆ ಎಲ್ಲೂ ಸಿಗಲ್ಲ ಅಂತ ಹೇಳ್ಬೋದು. ನನ್ನ ಮಕ್ಕಳಿಬ್ಬರು ಮಲಗಿದ್ರು. ಆಮೇಲೆ ಇವನಿಗೆ ಮಾತಾಡಿಸಿದಷ್ಟೇ ಎದ್ದು ಬಂದುಬಿಟ್ಟ.
ಬಾಯ್ ಮಾಡು ಒಂದ್ಸಲ.
ಆಮೇಲೆ ಅವನು ಒಂದು ಸಲ ಎದ್ಮೇಲೆ ಮುಗೀತು, ಮತ್ತೆ ಏನು ಮಾಡಿದ್ರು ಮಲಗ್ಸಿಕ್ಕಾಗಲ್ಲ. ಬೆಳಗ್ಗೆ ಟೈಮಲ್ಲಿ ಎತ್ಕೊಂಡು ಆಚೆ ಕರ್ಕೊಂಡು ಹೋಗಿ ಅಂತಾನೆ.
ಕುಳ ಕುಳ ಆಯ್ ಕುಳ ಕುಳ ಕುಳ್ಳ ಕುಳ್ಳ, ಈ ಕಡೆ ನೋಡು ಕುಳ್ಳ.
ಸೊ ಹಾಗಾಗಿ ನಾನು ಎತ್ಕೊಂಡು ಆಚೆ ಬಂದೆ. ಆಮೇಲೆ ಅದೇನು ನಾನೇನೋ ಹೇಳ್ತಿದ್ದೆ ಅವನಿಗೆ, ಅದಕ್ಕೆ ಕೇಳ್ಬಿಟ್ಟು ನಗಾಡ್ತಿದ್ದ. ನನಗಂತೂ ಅವರಿಬ್ಬರನ್ನ ನೋಡಿ ಎಷ್ಟು ಖುಷಿ ಆಯ್ತು ಅಂದರೆ, ಅವರಿಗೆ ಎಷ್ಟು ಎಕ್ಸೈಟ್ಮೆಂಟ್ ಆಯ್ತು ಅಂತ ಗೊತ್ತಿಲ್ಲ, ಬಟ್ ನನಗಂತೂ ತುಂಬ ಮಿಸ್ ಮಾಡ್ಕೊಂಡಿದ್ದೆ.
ಓಯ್ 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 ಕುಯ್ ಕುಯ್ ಈಜಿಗೆ ನೋಡು. ಓಯ್ ಏಯ್ ಏಯ್ ಕಟ್ಟಿಡ್ದೆ ಕಟ್ಟಿಡ್ದೆ.
ನೋಡಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು.
ಬಾ ಆರ್ಯ ಅನ್ಬಾರ್ದು, ಅಣ್ಣ ಅನ್ಬೇಕು. ಅಣ್ಣ ಅಂತೇಳು. ಹ್ಞೂ ಆಯ್ತು ಕೊಡು. ಹ್ಞೂ ಮುದ್ದು ಈ ಕಡೆ ತಿರ್ಗೋ, ಬಾಯ್ ಮಾಡು. ಇಲ್ಲ ಹಾಕುದಿಲ್ಲ ಬಿಡು, ಹಾಕ್ಬಾರ್ದು ಬಿಡು. ಏಯ್ ಏಯ್ ನೋಡಿ ಗೈಸ್, ನಮ್ಮನೆ ಕೃಷ್ಣಾಷ್ಟಮಿ ಬಾಳೆ ಮುಂಡಿಗೆ ಮಾಡಲಿಕ್ಕೆಲ್ಲ ಪ್ರಿಪ್ರೇಷನ್ ನಡೀತುಂಟು ನಾಳೆಗೆ. ನಮ್ಮ ಅಮ್ಮನವರು ಇಲ್ಲಿ ಮೆಹಂದಿ ಹಚ್ಕೊಂಡು ಕೂತಿದ್ದಾರೆ, ಹಚ್ಚಿದವರು ನಾ.
ಅಬ್ಬೋ ಅಬ್ಬೋ ನೋಡಿ ಮಾಡುವ ವಿಧಾನ.
ಅದು ಇದು ಮಾಡ ಪುಟ ಫ್ಲಾಶ್ ಹಾಕೋಣ.
ಮೊದಲು ಒಂದು ತೆಳು ಬಾಳೆ ಹಾ
ಸುಷ್ಮಾ ಬಾಯ್ ಕಳಿಸ್ತಕ
ಇದು ಮತ್ತು ಅಗಲ ಬೇಕಿತ್ತೇನಲ್ಲ, ಸಾಕ. ಏ
ತಮ್ಮ ಎರಡು ಎಳಿ ತರ ಬೇಕೇನ?
ಸುಷ್ಮಾ
ನಂಗೆ ಬರುವುದಿಲ್ಲ.
ಎರಡು ಹೇಳಿ ಹೌದು ಬಾ ಹೇಳೋಕ ನೋಡಿ, ಹೇಳೋಕೆ ನೂರಾರು ಜನ ಹೇಳ್ತಾ ಇರ್ತಾರೆ.
ಹೌದಾ ತಮ್ಮ? ಅಲ್ಲ ಇದ್ ಮಾಡಿ ಬೆಳಗ್ಗೆ ಕಡೆ ಮುಂಡಿ ಹಿಟ್ಟಾಕಂದ್ ಪೂರ ಚಲ್ ಚಲ್ ಕೊಟಡೆಗೆ ಹೋಗು ಮತ್ತೆ.
ನಮ್ದಿಲ್ಲಿ
ಒಟ್ಟು ಕಷ್ಟಪಟ್ಟು ಅಳ್ದಲ್ಲ ಅವಳು ಮತ್ತೆ ಕೊಟಡೆಗೆ ಕೊಡು.
ಇಲ್ಲ
ಯವ್ವ ಒಂದೊಂದ್ಸಲ ಹಾಗೆ ಅಂದಿತ್ತು ನಮ್ಮ ಅಜ್ಜಿ ಅವ್ರ ಮಾಡ್ಬೇಕಲ್ಲ ಪಾಪ.
ಅದು ತುಂಬಾ ಇದು ತಾಳೆ ಬೇಕು, ಅದಕ್ಕೆ ಗಡ್ಬಿಡಿ ಹಿಡ್ಕೊಂಡ್ರೆ ಆಗುದಿಲ್ಲ. ನೀವು ವಿಡಿಯೋ ಮಾಡ್ರೆ ನಂದು ಬಾಳೆ ಹೊರದೋಗ್ತದೆ.
ಐದು ಗಂಟೆಗೆ ಎತ್ಕೊಂತೀರು ಬಾಳೆ ಮುಡಿ ಮಾಡೋಕೆ.
ಅದ್ ಕೊಡಿ ಮಾಡದ್ದು.
ಏ ಮಾಡಿದ್ ಯಾರು ಬಿಸಿ ಹಾಕಿದ್ರೆ ಏ ನೋ ವಿಡಿಯೋ.
ಆಯ್ ಕುಡಿದು ನಾನು ಎಂತ ಎಂತ
ಅದು ಬಳ್ಳಿ ಕಟ್ಟಾಯ್ತದು.
ನಾವು ಹಬ್ಬ ಬಂಜೋಕಲ.
ಅಲ್ಲಿಂದ ಬರ್ತಿರೋದೆಲ್ಲ ಹಾಕ್ಬೇಕು. ಎಂತದ ನನ್
ನೋಡಿ ಗೈಸ್, ನಮ್ಮೂರಲ್ಲಿ ಅಷ್ಟಮಿ ಸ್ಪೆಷಲ್ ಅಂದರೆ ಅಂದರೆ ಕೃಷ್ಣಾಷ್ಟಮಿಗೆ ಮಾಡೋದಂದರೆ ಇದೇ ಬಾಳೆ ಮುಂಡಿಗೆ ಎಲ್ಲರ ಮನೇಲೂ ಕಂಪಲ್ಸರಿ ಆಗಿರುತ್ತೆ. ಇದು ಬಂದು ನಾವು ರೆಡಿಮೇಡ್ ತಂದಿದ್ದು. ಮಾಡ್ತಾರೆ ಕೆಲವರು ಮಾಡೋರು, ಬಟ್ ನಾವು ನಮ್ಮ ಮನೇಲಿ ಟೈಮ್ ಇರಲಿಲ್ಲ, ಸೊ ಹಾಗಾಗಿ ಆಚೆಯಿಂದ ತಂದಿದ್ವಿ. ನಿಮ್ಮ ಕಡೆ ಏನು ಮಾಡ್ತಾರೆ ಅಷ್ಟಮಿ ಸ್ಪೆಷಲ್ ಅಂತ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನಮ್ಮ ಭಟ್ಕಳದಲ್ಲಿ ಕೃಷ್ಣ ಜನ್ಮಾಷ್ಟಮಿ ಸ್ಪೆಷಲ್ ಬಾಳೆ ಮುಂಡಿಗೆ ಇದು ಕೊಟ್ ಕೊಟ್ಟಿ ಅಂತೀವಿ, ಕೊಟ್ಟಿ ರೊಟ್ಟಿ.
ಭಟ್ಕಳ ನಮ್ಮ ಭಟ್ಕಳದಲ್ಲಿ ಮಾತ್ರ ಅಂತ ಗೊತ್ತು, ಬೇರೆ ಕಡೆ ಎಲ್ಲಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ಬೇರೆ ಕಡೆ ಎಲ್ಲ ಗೊತ್ತಿದ್ರೆ ಕಮೆಂಟ್ ಮಾಡಿ.
ಹಾಂ, ನಿಮ್ಮ ಕಡೆ ಏನಂತಾರೆ ಅಂತ ಕಮೆಂಟ್ ಮಾಡಿ. ನಾವಿದು ಕೊಟ್ಟಿ ರೊಟ್ಟಿ, ಕೊಟ್ಟಿ ರೊಟ್ಟಿನಲ್ಲಿ ಕೊಟ್ಟೆ ರೊಟ್ಟಿ ಅಂತ ಹೇಳ್ತೀವಿ,
ಹ್ಮ್.
ಕೊಟ್ಟೆ ರೊಟ್ಟಿ ಅನ್ನೋದಿಲ್ಲ, ಬಾಳೆ ಮುಗಿನ ಅಂತಾರೆ.
ಬಟ್ ಇದು ರೆಡಿಮೇಡ್ ಮಾಡಿದ್ದಲ್ಲ, ಅಷ್ಟೆಲ್ಲ ಬರೋದಿಲ್ಲ.
ವರ್ಷ ಮಾಡ ವರ್ಷ ಮಾಡ
ಮಳೆ ಸುತ್ತ ನೀರು ನೀವು ಮಳೆ ಸುತ್ತ ರೋಡ್
ಇದು ನನ್ನ ತಮ್ಮ ಮಾಡಿದ್ದು ನೋಡಿ, ಚೆನ್ನಾಗಿ ಮಾಡಿದ್ದಾನೆ.
ಮ್ಯಾನಗಿರಿ
ಇತ್ತ ಅದು ಎಂತ
ಅಡ್ಡಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಆದರೂ ಚೆನ್ನಾಗಿ ಮಾಡಿದ್ದಾನೆ.
ಮಾಯಿ ಚಂಡೆ ಬಂತ ಯಾರು
ಇಷ್ಟು ವರ್ಷ ಹಾ ಪ್ರತಿ ವರ್ಷ ಮಾಡ್ತರು.
ಪ್ರತಿ ವರ್ಷ ಮಾಡ್ತಂತೆ.
ನಮ್ಮ ಅಮ್ಮ ಮಾಡ್ತಿತ್ತು, ನಮ್ಮ ಅಜ್ಜಿ ಇರ್ಬೇಕಾದ್ರೆ ನಮ್ಮ
ಅಲ್ಲಿ
ಆ ಬದಿಗೆ ಮಾಡಿ ಡ್ಯಾಮ್.
ಅಜ್ಜಿ ಮಾಡ್ತಿದ್ರು.
ಡ್ಯಾಮ್ ಪಾಸಿ ಆಚೆ ಬದಿಗೆ ಆ ರೋಡ್ ಬರ್ತಲ್ಲ, ರೋಡ್ ಪಟ್ಟೆ ಇರಲ್ಲ.
ನಮ್ಮ ಮನೇಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಜಾಸ್ತಿ, ಸೌಂಡ್ ಬಾಕ್ಸಲ್ಲಿ ದೊಡ್ಕೊಂಡು.
ಆ ದೊಡ್ಡ ಕೇರಳ ಕಾಡು ಆ ಹಸಿ ವೀಲ್ ಹತ್ತದೆ, ವೀಲ್ ಮ್ಯಾಗ್ ವೀಲ್ ಹೊಡೆದು ಹೋಗ್ಬಿಟ್ಟದು ನಡುವಿಲೆ ಅಷ್ಟೇ.
ಮತ್ತೆ ಮುಂದಿನ ಸಂಚಾರ ಮುಂದಿನ ವಿಡಿಯೋದಲ್ಲಿ ಹಂಚ್ಕೊಳ್ಳುವ. ಹಾಗೆ ದಿಲ್ ದಡ್ಕಾಯಿ ಚಿಟ್ಟಿ ಬಜಾಯಿ.
ಕೊಟ್ಟಿ ಬೇಕಿತ್ತು, ಹೊಲಸಿನ ಕೊಟ್ಟಿ ತರಿಸ್ಬೇಕಿತ್ತು ಸ್ವಲ್ಪ.
ಬಾಯ್ ಮಾಡಿ, ಬಾಯ್ ಬಾಯ್ ಮಾಡು ಮಗಳು.
ಕೊಟ್ಟಿ ಇದ್ ಮಾಡ್ತಾರಲ್ಲ.
ಅಲ್ಲೋಗು ಬಾಯ್ಲಿ, ತುಂಬ ಕಗ್ಗತ್ತಲು ಇದೆ. ಹಾ ಇವಾಗ ಬಾಯ್ ಮಾಡು, ಬಾಯ್ ಮಾಡು. ಹೇಗಿದ್ದೀರಾ ಹೇಳು. ಮಮ್ ಮಮ್ ಎಂತ ಹೇಗಿದ್ದೀರಾ ಕೇಳು. ನಾ ನಾಳೆ ಮಮ್ ಮಾಡ್ತೀವಿ. ಹೌದು, ನೀನು ಅಲ್ಲಿ ತೋರಿಸು ಮಗಳು, ಅಲ್ಲಿ ಕಿತ್ತೋಗಿದೆಲ್ಲ ತೋರಿಸು. ನಾನು ತುಂಬ ಚಾಕ್ಲೇಟ್ ತಿಂದು ನನ್ನ ಹಲ್ಲು ಹೊಟ್ಟೆಗಿದೆ ಹೆಂಗಾಗಿದೆ ತೋರ್ಸು, ತೋರ್ಸು ಬಂಗಾರಿ. ಹೊಟ್ಟೆಗಿದೆ ತೋರ್ಸು. ಚಾಕಿ ತಿಂದಲ್ಲ ನೀನು? ಐಸ್ ತಿಂದ್ಯಾ ನೀನು? ಹೌದಾ? ಚ- ಚಾಕಿ ತಿಂದ್ಯಾ? ಮಮ್ಮಮ್ ಮಮ್ಮಮ್ ತಿಂದ್ಯಾ? ಆ ಮಮ್ಮಿಗೆ ಒಂದು ಪಪ್ಪಿ ಕೊಡು. ವಾ, ಬಾಯ್ ಮಾಡು, ಬಾಯ್. ಹಾಂ ಪಪ್ಪಿ ಕೊಡು, ಹಿಂಗೆ ಪಪ್ಪಿ ಕೊಡು. ಹಾಂ ಇವಾಗ ನಮಗೆ ಸ್ವಲ್ಪ ಹೊಲಿಯೋದುಂಟು, ಹಾಗಾಗಿ ಹೊಲಿಯುವ. ನಾವು ದೊಡ್ಡ ಟೇಲರ್ ಅಲ್ಲ, ಸೈಡ್ ಹೊಲಿಯೋ ಟೇಲರ್ ಅಷ್ಟೇ. ಸೊ ನನ್ನ ಅಮ್ಮನ ಹೊಸ ಹೊಸ ನೈಟಿಗೆ ಹೊಸ ಹೊಸದಾಗಿ ಸೈಡ್ ಹೊಡಿಬೇಕು. ಇದನ್ನು ಮುಗಿಸಿ ಆಮೇಲೆ ಸಿಗ್ತೀನಿ. ಹೇಳು ಮಗಳು, ಹಾಯ್ ಮಾಡು. ಹಾಯ್ ಬಾಯ್. ಕಕ್ ತಗೋ, ಹಿಡ್ಕ. ಹ್ಞೂ ಹಿಡ್ಕೊ. ಹಾಂ ಇಲ್ಲಿ ಹಿಡಿಬಾರ್ದು. ಹಾಂ ಇಲ್ಲಿ ಇಲ್ಲಿ ಹಿಡಿಬೇಕು. ಹಾಂ ಇಲ್ಲಿ ಇಲ್ಲಿ ಹಿಡ್ಕೊ, ಇಲ್ಲಿ ಹಿಡ್ಕೊ. ಹಾಂ ಇಲ್ಲಿ ಹಿಡ್ಕೊ. ಹಾಂ ಹಾಂ ತೆಗಿ. ಮಮ್ಮಿ ನೋಡಿಸ್ತಿದ್ದೀಯಣ್ಣ? ಹೌದಾ? ತೆಗಿ, ಸರಿ ನೋಡ್ಬಿಟ್ಟು ತೆಗಿಬೇಕು. ಅಲ್ಲಿ ನೋಡಿಸ್ತಿದ್ಯಾ ನೋಡು ಕುಳಿ. ನೋಡಿ ಗೈಸ್, ನನ್ನ ಮಗಳು ನಾನು ವಿಡಿಯೋ ಮಾಡುವಷ್ಟು ದೊಡ್ಡವಳಾದ್ಲು. ಇಷ್ಟು ಬೇಗ ದೊಡ್ಡವರಾಗ್ತಿದ್ದಾರೆ ಅಂತ ಅನಿಸುತ್ತೆ. ಟೈಮ್ ಎಷ್ಟು ಬೇಗ ಓಡುತ್ತೆ ಅಂತ ಅನಿಸುತ್ತೆ. ಫೈನಲಿ ನಮ್ಮ ಬಾಳೆ ಮಂಡಿಗೆ ರೆಡಿ ಆಗ್ತಾ ಇದೆ. ನಾನು ಅವ ರೆಡಿ ಅವ್ನು ನನ್ನ ತಮ್ಮ ಮಾಡಬೇಕಾದ್ರೆ ಹೇಳಿದ್ದೆ ಎಷ್ಟು ಡ್ಯಾಮೇಜ್ ಆಗುತ್ತಿರೋ ಅಂತ. ಅದು ಆ್ಯಕ್ಚುಲಿ ಮಧ್ಯೆ ಮಧ್ಯೆ ಕಡ್ಡಿ ಚುಚ್ಚಬೇಕು, ಅಂದರೆ ಲೀಕ್ ಆಗಬಾರ್ದಂತ. ನನ್ನ ತಮ್ಮ ನನಗೂ ನನಗೂ ನೆನಪಿಲ್ಲ ಅದು ಮಾಡಬೇಕಾದ್ರೆ. ಆಮೇಲೆಲ್ಲ ಹಾಕಬೇಕಾದ್ರೆ ಆದಮೇಲೆ ತೋರಿಸ್ತೀನಿ ನೋಡಿ ಎಷ್ಟು ಡ್ಯಾಮೇಜ್ ಆಗಿದೆ ಅಂತ. ಅರ್ಧ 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 ಹಿಟ್ಟು ವೇಸ್ಟ್ ಆಗೋಗಿದೆ. ಎಲ್ಲ ಆಚೆ ಈಚೆ ಎಲ್ಲ ಆಗಿ ನಾವು ಮಾಡಬೇಕಾದ್ರೆ ಕಷ್ಟ ಪಟ್ಕೊಂಡು ಹಾಕಿದ್ದಾಯ್ತು ಅದರಲ್ಲಿ. ಅದು ಬೇರೆ ಬಿಸಿ ಬಿಸಿ ಡ್ಯಾಮೇಜ್ ಆದರೆ ಇಮ್ಮಿಡಿಯೇಟ್ ಎತ್ತಲಿಕ್ಕೂ ಆಗಲ್ಲ, ಹಂಗಂಗೆ ಇರಲಿ ಅಂತ ಮಾಡಿದ್ವಿ.
ಡ್ಯಾಮೇಜ್ ಆಗಿ ಸ್ವಲ್ಪ ಲೀಕ್ ಆಗಿದೆ.
ಸುಮಾರಾಗೆಲ್ಲ ಕರೆಕ್ಟಾಗಿತ್ತು. ಬಟ್ ದೊಡ್ಡ ದೊಡ್ಡದಂತೂ ಒಂದು ಎರಡು ಮೂರು ನಾಲ್ಕಂತೂ ಡ್ಯಾಮೇಜ್ ಆಯ್ತು ಅನಿಸುತ್ತೆ.
ಸ್ವಲ್ಪ ಎಕ್ಸ್ಟ್ರಾ ಇತ್ತು, ಅದಕ್ಕೆ ಅದೆರಡು ರೋಡ್ದಲ್ಲಿ ಹಾಕ್ಬಿಟ್ಟಿದ್ವಿ.
ಹೋಗಿದ್ದೋಯ್ತು, ಉಳಿದಿದ್ದನ್ನು ನಾವು ತಿಂದ್ವಿ.
ಮತ್ತೆ ಮಾಡಿರೋದು ಇಲ್ಲಿದು,
ಇದು ನೋಡಿ, ಇದೇನು ಹಲಸಿನ ಹಣ್ಣಿನ ಎಲೆಯಿಂದ ಮಾಡಿ, ಹಲಸಿನ ಹಣ್ಣು ಎಲೆ ಬರುತ್ತಲ್ಲ ಅದರಿಂದ ಮಾಡ್ತಾರೆ.
ಇದು ಉಳಿದಿದ್ದು. ಇದು ನೋಡಿ, ನೆನ್ನೆ ನಾನು ನಿಮ್ಗೆ ತೋರಿಸಿದ್ದಲ್ಲ ಕೊಟ್ಟೆ ರೊಟ್ಟಿ.
ಅದನ್ನು ಬಾಳೆ ಎಲೆಯಲ್ಲಿ ಮಾಡ್ತಾರೆ. ನಿಮ್ಮ ಕಡೆ ಏನು ಮಾಡ್ತಾರಂತ ಕಮೆಂಟ್ ಮಾಡಿ ತಿಳಿಸಿ ನೋಡಿ.
ಹಿಟ್ಟು ಸ್ವಲ್ಪ ಉಬ್ಬಲಿಲ್ಲ ನಮ್ಮ ಮನೆದು, ಲೇಟ್ ಆಯಿತು ಅರ್ದಿಡೋದು, ಹಾಗಾಗಿ ಅಷ್ಟಾಗಿ ಏನು ಮೇಲ್ಗಡೆ ಬರಲಿಲ್ಲ ನೋಡಿ.
ಆ್ಯಕ್ಚುಲಿ ನಮ್ಮಮ್ಮ ನಾವು ನಾವೆಲ್ಲ ಮೊದಲು ಚಿಕ್ಕವರಿರ್ಬೇಕಾದ್ರೆ ಇದನ್ನು ಬಾಳೆ ಮುಂಡಿಗೆನ ಕಟ್ಬಿಟ್ಟು, ಅಂದರೆ ಜೋತಾಕ್ಬಿಟ್ಟು ಆಟ ಆಡ್ತಿದ್ವಿ. ಈ ಬಾಕ್ಸಿಂಗ್ ಎಲ್ಲ ಮಾಡ್ತಾರಲ್ಲ ಆ ಥರ.
ಫೈನಲ್ ಔಟ್ಪುಟ್ ಈ ಥರ ಇರುತ್ತೆ ಬಾಳೆ ಮುಂಡಿಗೆ.
ನಮ್ಮಮ್ಮ ನನ್ನ ಮಕ್ಳಿಗೆ ಅದೇ ಥರ ಮಾಡಿಕೊಡ್ಬೇಕು ಅಂತ ಇದ್ದರು. ಬಟ್ ನನ್ನ ತಮ್ಮ ಮಾಡಿರೋ ಬಾಳೆ ಮುಂಡಿಗೆ ಏನಾದರೂ ನೇತಾಕಿದ್ರೆ ಒಂದು ಶಾರ್ಟಲ್ಲಿ ನನ್ನ ಮಗ ಉದುರಿಸ್ಬಿಡ್ತಾನೆ, ಆ ಥರ ಇತ್ತು.
ಇಷ್ಟು ಮಾಡಿದ್ದೀವಿ ಟೋಟಲ್ ಹನ್ನೆರಡು ಅನ್ಸುತ್ತೆ, ಹನ್ನೆರಡು ಇದು ಎಷ್ಟೇನೋ ನನಗೆ ಗೊತ್ತಿಲ್ಲ.
ಅಂದರೆ ಫುಲ್ ಲೂಸ್ ಲೂಸಾಗಿತ್ತು.
ಗೈಸ್, ಇವತ್ತಿನ ಸ್ಪೆಷಲ್ ಮೆನು ಬಾಳೆ ಮುಂಡಿಗೆ, ಇದು ವಾಸಿ ಪಲ್ಯ, ಇದು ಹಾಲು, ಇದು ಅನ್ನ, ಮತ್ತು ಸಾಂಬಾರು, ಸಾಂಬಾರು ದಾಲ್ ಸಾರು, ಇದು ವಾಸಿ. ಹ್ಞೂ ಅದು ಆವಾಗೆ ತೋರಿಸ್ತಿದ್ದೆ. ಇದು ಮುಂಡಿಗೆ.
ನೆಕ್ಸ್ಟ್ ಡೇ ಚಿಕ್ಕಿ ಮನೆಗೆ ಹೋಗಿದ್ವಿ. ನನ್ನ ಮಗನಿಗೂ ಒಂದು ಕಡೆ ಹುಷಾರಿರಲಿಲ್ಲ, ಮಳೆ ಬರ್ತಿತ್ತಲ್ಲ ಹಾಗಾಗಿ ಹೋಗಬಾರ್ದು ಅಂದ್ಕೊಂಡ್ವಿ. ಬಟ್ ಚಿಕ್ಕಿಗೆ ಮೊದಲ ದಿನ ಹೇಳಿಟ್ಟಿದ್ವಿ ಬರ್ತೀವಿ ಅಂತ. ಸೊ ಹಾಗಾಗಿ ಆದರೆ ಪಾಪ ಅಡುಗೆ ಎಲ್ಲ ರೆಡಿ ಮಾಡ್ಕೊಂಡು ಕಾಯ್ತಿದ್ರು ಅವರು. ಅದಕ್ಕೋಸ್ಕರ ಮತ್ತೆ ಹೋದ್ವಿ. ಅವ್ರ ಮನೇಲಿ ಆವತ್ತು ಕೃಷ್ಣಾಷ್ಟಮಿ ಆಗಿತ್ತು. ಮತ್ತು ನಾನು ಅಲ್ಲೇನು ಬ್ಲಾಗ್ ಮಾಡಲಿಲ್ಲ, ನನ್ನ ಮಗ ತುಂಬ ಕಿರಿಕಿರಿ ಮಾಡ್ತಿದ್ದ. ಸೊ ಹಾಗಾಗಿ ಇಮ್ಮಿಡಿಯೇಟ್ ಊಟ ಮಾಡಿ ಹೊರಟು ಬಂದ್ವಿ. ಸಂಜೆ ಬೇರೆ ನಾನು ಹೊರಡಬೇಕಿತ್ತು ಹಾಗಾಗಿ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನಾನು ಮತ್ತೆ ಈ ಬ್ಲಾಗ್ ಏನು ಮಾಡಲಿಲ್ಲ. ಇವಾಗ ನಾನು ಬಸ್ಗೆ ವೇಟ್ ಮಾಡ್ತಾ ಇದ್ದೆ. ಮಕ್ಕಳು ಬಿಟ್ಟು ಹೋಗ್ಬೇಕು, ಬಿಟ್ಟು ಬರಬೇಕಾದ್ರಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಬಟ್ ಏನೂ ಮಾಡಲಿಕ್ಕಾಗಲ್ಲ, ಹೋಗಲೇಬೇಕಿತ್ತು, ಅದಕ್ಕೋಸ್ಕರ ಬಂದೆ ನಾನು. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.